ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸೆವೆಂಟೀನ್.
ಓನರ್ ಎಷ್ಟಾಗಿದಾರಣ?
ನಾಲ್ಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಐತಾ ಸರ್ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಿದೆ ಗಾಡಿ?
ಒಂದೂವರೆ ಓಡಿದೆ.
ಒಂದೇ ರೋಡ್ ಐತಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ನೀವು.
ನೀವು ಟೈರ್ ಹಾಕ್ಸಿದ್ದೀರಾ?
ಹಾಂ.
ಇದು ಫೀಚರ್ಸ್ ಏನು ಮಾಡ್ತಾನೆ ಒಳಗಡೆ?
ಪವರ್ ವಿಂಡೋ ಇಲ್ಲ, ordinary window, power steering, diesel variant.
ಹಾಂ ಹಾಂ Diesel ವೇರಿಯಂಟಾ?
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಇಪ್ಪತ್ತು.
ಟ್ವೆಂಟಿ ಕೊಡ್ತದೆ?
Twenty gold.
Dent scratches ಇಲ್ಲ ಅಣ್ಣ ಗಾಡಿ?
ಬ್ಯಾಕಲ್ಲಿ ಸ್ವಲ್ಪ ಲೈಟಾಗಿ ಇದಿದೆ, ಕ್ರ್ಯಾಚ್ ಥರ ಇದೆ.
ಹಾಂ.
ಅದು ಬಿಟ್ಟರೆ ಬೇರೆ ಏನಿಲ್ಲ.
ಅದು ಬಿಟ್ಟರೆ ಏನಿಲ್ಲ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಸರ್ ಗಾಡಿ ಇರೋದು ಇದು?
ಚಂದಾಪುರ.
ಯಾವುದು?
ಚಂದಾಪುರ.
ಚಂದಾಪುರ.
ಹಾಂ.
ಜಿಲ್ಲೆ ಯಾವ್ದು ನಿಮ್ಮದು?
ಬೆಂಗಳೂರು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಒಂದು ಮೂವತ್ತೇಳು, ಒಂದು ಇಪ್ಪತ್ತೈದಾದ್ರೆ ಕೊಡ್ತೀನಿ.
ಒಂದು ಇಪ್ಪತ್ತೈದು ಫೈನಲ್ಲ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲಿದೆ ಗಾಡಿ?
ಹದಿನೇಳು.
ಹದಿನೇಳು ಮಾಡಲು. ಓನರ್ಶಿಪ್ ಅಣ್ಣ?
ಓನರ್ಶಿಪ್ ನಾಲ್ಕಾಗಿದೆ. ಅದೆಲ್ಲ ಒಂದೊಂದು ತಿಂಗಳ ಕೈ ಮಾತಿದೆ ಅಷ್ಟೇ. ಫಸ್ಟ್ ಓನರ್ ಅಲ್ಲಿ ಜಾಸ್ತಿ ದಿನ ಇತ್ತು ಗಾಡಿ.
ಹಾಂ.
ಆಮೇಲೆ ಒಬ್ಬರು ತಗೊಂಡು ಒಂದ್ ತಿಂಗಳು ಎರಡು ತಿಂಗಳಿಗೆ ಆಮೇಲೆ ಹಂಗೆ ಹಂಗೆ ಸೇಲ್ ಮಾಡಿದ್ರು.
ಒಂದೊಂದು ತಿಂಗಳು ಸೇಲ್ ಮಾಡಿದ್ದಾರೆ.
ಹಾ.
ಇವಾಗ ನೀವು ನಾಲ್ಕನೇ ಓನರಾ?
ಹಾ, ನಾವು ನಾಲ್ಕನೇ ಓನರ್.
ನಾಲ್ಕನೇ ಓನರು. ಬಟ್ ಗಾಡಿ ಕಂಡೀಷನ್ ನೀಟಾಗೈತೆ?
ಹಾ, ನೀಟಾಗಿದೆ.
ಎಲ್ಲ ಮಾಡಲ್ಲ ಗಾಡಿ ಇದು?
ಹಾ, ಎಲ್ಲ ಬೋರ್ಡು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಅದು ವೈರ್ ಏನೋ ಒಂದ್ ಸ್ವಲ್ಪ ಇದಿದೆ, ಲೂಸ್ ಕಲೆಕ್ಷನ್ ಇದೆ.
ಹಾಂ.
ಎ ಸಿ ಬರುತ್ತೆ.
ಹಾಂ, ಎ ಸಿ ಬರ್ತದೆ.
ಹಾ.
ಒಂದು one twenty five final?
ಹಾ, ಒನ್ ಟ್ವೆಂಟಿ ಫೈವ್ ಫೈನಲ್ ಅಂದ್ರೆ one twenty last.
One twenty last ಕೊಡ್ತೀರಾ?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ, ಸರಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ.
Thank you.